ಕಾವ್ಯ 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 ಬೇಗ ಬಾ ಕಾವ್ಯ.
ಹಾಂ ಅರುಣ್, ಸ್ವಲ್ಪ ಟೈಮ್ ಆಗುತ್ತೆ ಪ್ಲೀಸ್. ಅರುಣ್, ಸ್ವಲ್ಪ ನಾನು ಸ್ವಲ್ಪ ಹೊತ್ತಿರು.
ನೋ ಕಾವ್ಯ ಪ್ಲೀಸ್, ನೋಡು ನೆಕ್ಸ್ಟ್ ಟೈಮ್ ಹೋಗುವೆ ಬಾ. ಏನೇ ಏನೇ ಕಿಸಿತಾ ಇದೆಯಾ ನೀನು? ಏನು ಕಿಸಿತಾ ಇದೆಯಾ ನೀನು?
ಹಾಂ ಏನು ಇಲ್ಲ, ಸುಮ್ಮನೆ ಆಗಿದ್ದೀನಿ, ನನ್ನ ಇಷ್ಟ.
ನೋಡು ನಿನ್ನ ದುರಂಕಾರ ನೀನು ನೋಡ್ಕೊತೀನಿ, ಆಮೇಲೆ ವಿಚಾರಿಸ್ಕೊತೀನಿ ನೀರು.
ಹಾಂ ವಿಚಾರಿಸ್ಕೊಳ್ಳಿರಿ, ಮೊದಲು ಬಾತ್ರೂಮ್ಗೆ ಹೊಟ್ಟು ಬರಾಗಿ.
ಕಾವ್ಯ ಕಾವ್ಯ ಪ್ಲೀಸ್.
ಅರುಣ್ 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 ಹಾಂ
ಕಾವ್ಯ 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 ಕಾ ಡಾಕ್ಟರ್ ಏನು ಹೇಳಿದ್ರೇನೆ?
ಹಾಂ ಡಾಕ್ಟ್ರು ಬೇದಿ ಜಾಸ್ತಿ ಆಗದೆ ಮೂರು ದಿವಸ ಅಡ್ಮಿಟ್ ಆಗಬೇಕು ಅಂದರು.
ನಿನಗೆ ಖುಷಿ ಆಯ್ತಲ್ವ ಇವಾಗ? ಇವಾಗ ಎಷ್ಟು ಆರಾಮಾಗಿದೆಯಾ ನೋಡು. ನಿಜವಾಗ್ಲೂ ನಿನಗೆ ನನ್ನ ಕಂಡ್ರೆ ಇಷ್ಟನೇ ಇಲ್ಲ.
ನಾನೇನಕ್ಕೆ ಇಷ್ಟಪಡಲಿ ನಿಮ್ಮನ್ನ? ಡೈವರ್ಸ್ ಕೊಡೋರು ಇವತ್ತಿದ್ರು ಇವತ್ತಲ್ದ ನಾಳೆಗೆ ಡೈವರ್ಸ್ ಕೊಡೋರು ನೀವು. ನಿಮ್ಮನ್ನ ಯಾಕೆ ಇಷ್ಟಪಡ್ಬೇಕು ನಾನು? ಇದೊಳ್ಳೆ ಸರಿ ಆಯ್ತಪ್ಪ.
Soumya, this is too much. ನೋಡು, ನಾನು ಬೇದಿ ಮಾಡ್ಕೊಂಡು ಕಷ್ಟಪಡ್ತಾ ಇದ್ರೆ ನೀನು ನಗಿತೀಯ ಅಲ್ವಾ? ಇದೇನಾ ನೀನು ನಾನು ನೋಡ್ಕೊಳ್ಳೋ ರೀತಿ?
ನಾನ್ಯಾಕೆ ನೋಡ್ಕೊಳ್ಳೋ ನಿಮ್ಮನ್ನ?
ಹೋಗು ನೀನು, ನನ್ನ ಸ ನನ್ನ ಕಂಡ್ರೆ ಸ್ವಲ್ಪನೂ ಇಷ್ಟ ಇಲ್ಲ ನಿನಗೆ.
ನಾನ್ಯಾಕೆ ಇಷ್ಟಪಡಬೇಕು? ನಿಮ್ಮನ್ನ ಅಷ್ಟು ಪ್ರೀತಿಯಿಂದ ಕಾವ್ಯ ನೋಡ್ಕೊತಾಳೆ, ನೋಡ್ಕೊಳ್ಳಿ. ಚೆನ್ನಾಗಿತ್ತ ತಂದೂರಿ ಚಿಕನು ನನಗೆ ಉರ್ಸ್ಕೊಂಡು ತಿಂತೀಯ, ಅದಕ್ಕೆ ಹಿಂಗಾಗಿದ್ದು.
ಹಾಂ, ಏನಿಲ್ಲ, ಜಾಸ್ತಿ ತಿನ್ಬಿಟ್ಟೆ, ಟೇಸ್ಟ್ ಚೆನ್ನಾಗಿ ಮಾಡಿದ್ಲಲ್ಲ ಅದಕ್ಕೆ.
ಓಹೋ, ಅದಕ್ಕೆ ಬೇದಿ ಜಾಸ್ತಿ ಆಗ್ಬಿಟ್ಟಿರೋದಕ್ಕೆ ಮೂರು ದಿವಸ ಅಡ್ಮಿಟ್ ಆಗಿ ಅಂತ ಹೇಳಿರೋದು.
ಅವಳು ಹೇಗಿದ್ದಾಳೆ?
ಅಲ್ಲಿ ಲೇಡೀಸ್ ಹೊರಗೆ ಹಾಕವ್ರೆ ಅವ್ರನ್ನ.
ಹುಷಾರಾಗಿದ್ದಾಳ ಕಾವ್ಯ?
ಹಾಂ ಹಾಂ ಹುಷಾರಾಗಳ ಹುಷಾರಾಗವಳೆ. ಅವಳ ಬಗ್ಗೆ ಟೆನ್ಷನ್ ಮಾಡ್ಕೋಬೇಡ, ನಿನ್ನ ಬಗ್ಗೆ ನೀನು ಟೆನ್ಷನ್ ತಗಪ್ಪ.
ಅರುಣ್, ಏನಾಯಿತು? ಹೇ ಅಭಿ, ನಿಂಗೆ ಯಾರು ಹೇಳಿದ್ದು ನಾನು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿರೋ ವಿಷಯನ?
ನಾನೇ ಹೇಳಿದ್ದು.
ಯಾಕೆ?
ಅದಾ ಹಾಸ್ಪಿಟ್ಲಲ್ಲಿ ಬೋರ್ ಆಯ್ತಿರ್ತದೆ ಅಲ್ವಾ, ಅದಕ್ಕೇನೆ ಬರೋಕೆ ಹೇಳ್ದೆ.
ಏನು ಹಾಸ್ಪಿಟ್ಲಲ್ಲಿ ಏನು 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 ಬೋರು? ಹಾಂ, ನನ್ನ ಗಂಡನ ಬೇದಿ ಆಗಿದೆ ಅನ್ನೋದು ಸ್ವಲ್ಪ ಕಾಮನ್ ಸೆನ್ಸ್ ಇಲ್ಲ ನಿನಗೆ? ಅವನು ಬೇರೆ ಯಾಕೆ ಬೇರೆ ಕೇಳಿದ್ಯಾ?
ಸರಿ ಇದೊಳ್ಳೆಯ.
ಅರುಣ್, ಯಾಕೆ ಬೇದಿ ಆಯಿತು ಅದನ್ನೇ ಹೇಳಿ ನನಗೆ.
ಅಯ್ಯ ಅದೇ ಕಾವ್ಯ ಬಿರಿಯಾನಿ ತಂದೂರಿ ಚಿಕನ್ ಮಾಡ್ಕೊಂಬಂದಿದ್ಲು, ಅದು ತಿಂದ್ಬಿಟ್ಟು ಬೇದಾಗದೆ.
ಅಲ್ಲ ಅರುಣ್, ಅದು ಯಾವ ಧೈರ್ಯದ ಮೇಲೆ ನೀನು ಊಟ ಮಾಡಿದೆ? ಓ ಮೈ ಗಾಡ್, ನಿಜವಾಗ್ಲೂ ನಿನ್ನ ಧೈರ್ಯಕ್ಕೆ ನೀನು ಮೆಚ್ಚಲೇಬೇಕು. ಅವಳು ಅಡುಗೆ ಮಾಡಿ ಕೊಡ್ತಾಳೆ, ಅದನ್ನ ತಿಂದು ಬದುಕ್ಬೋದು ಅನ್ನೋದು ನಿನ್ಗೆ ಈಗ ಅನಿಸ್ತು. ಅರುಣ್, ನಿಜವಾಗ್ಲೂ ನೀನು ಹೆಮ್ಮೆ ಪಡುವಂಥ ವಿಷಯ ಮಾಡಿದ್ಯಾ. ಅದಲ್ದೇ ನಿಜವಾಗ್ಲೂ ನೀನು ಅದೃಷ್ಟವಂತ. ಆ ಥರ ಫುಡ್ ತಿನ್ನಬೇಕಾದ್ರೆ ನಿಜವಾಗ್ಲೂ ಅದೃಷ್ಟ ಮಾಡಿರ್ಬೇಕಲ್ವಾ? ನೋಡಬಿ, ಅವಳು ತುಂಬ ಚೆನ್ನಾಗೇ ಮಾಡಿದ್ಲು ಆಯಿತಾ. ನೀನೇನು ಇದ್ರ ಮಧ್ಯದಲ್ಲಿ ನೀನು ಉರೇ ಬೆಂಕಿ ತುಪ್ಪ ಸುರಿಯೋದು ಬೇಕಾಗಿಲ್ಲ. ಅವಳು ತುಂಬ ಟೇಸ್ಟಿಯಾಗಿ ಮಾಡಿದ್ಲಲ್ಲ ಅಂತ ಜಾಸ್ತಿ ತಿಂದ್ಬಿಟ್ಟೆ ಅಷ್ಟೇ. ಹಾಂ, ಅದೇ ಕುಣಿನಾರ್ದಲ್ಲಿ ನೆಲ ಡೊಂಕು ಅಂತಿದ್ರು ಅಂತ ಸರಿಯಾಗೈತೆ ಬಿಡು ನಿನ್ಗೂ ಅವಳಿಗೂ. ಇಷ್ಟು ಸಲ ಬೇದಿಯಾಗಿದೆ ಆದರೂ ಬುದ್ಧಿ ಕಲ್ತಿಲ್ಲ. ನೀನೇನು ಕೆಲಸ, ಏನಕ್ಕೆ ಕಿಲ್ ಬಂದೆ ನೀನು? ನನಗೆ ಉರ್ಸಕ್ಕೆ ಬಂದ ನೀನು? ಹೋಗು ಮೊದಲು.
ಅರುಣ್ ಸುಮ್ಮನಿರಿ. ಅಭಿ ಎಲ್ಲೂ ಹೋಗಬೇಡಿ ಅಭಿ, ನನಗೆ ಬೋರ್ ಆಗುತ್ತೆ. ಇಲ್ಲಿ ಮಾತ್ರ ಮೆಡಿಸಿನ್ಸ್ ಎಲ್ಲ ತರಾಗ ಒಬ್ಬಳೇ ಹೋಗಬೇಕು, ಜೊತೆಲಿ ನೀವು ಬನ್ನಿ.
ಓಕೆ ಸ್ವೀಟ್ ಆರ್ಟ್, ನಾನು ಅದಕ್ಕೆ ಅಲ್ವಾ ಬಂದಿದ್ದು. ಸ್ವೀಟ್ ಆರ್ಟಾ? ಏ ಯಾಕೆ ತಿಗಾಕೊಬ್ಬ ನಿನಗೆ? ಹಾಂ, ನಿನಗೆ ಕೊಬ್ಬಿರೋದು. ನಾವಿಬ್ಬರು ಮದುವೆ ಆಗ್ತಾ ಇದೀವಿ ಅಲ್ವಾ, ಲವ್ ಮಾಡ್ತಾ ಇದೀವಿ ಇವಾಗ. ಅಲ್ಲ ಬಿ, ಕಟ್ಕೊಂಡಿರೋ ಗಂಡನ ಮುಂದ್ಗಡೆ ಯಾವ ಥರ ಮಾತಾಡಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ನಿನಗೆ? ಅವಳು ನನ್ನ ಹೆಂಡ್ತಿ, ಅದು ನಿನ್ಗೆ ಗೊತ್ತು ತಾನೇ? ಹಿಂಗೆಲ್ಲ ಮಾತಾಡ್ಬೋದಾ ನೀನು? ಅಲ್ಲ ಅರುಣ್, ನೀನು ಹೆಂಗೂ ಡೈವರ್ಸ್ ಆಗ್ತೀಯಲ್ವಾ? ಡಿವೋರ್ಸ್ ಆದಮೇಲೆ ನಾನು ಕ ಸೌಮ್ಯ ಮದುವೆ ಆಗ್ತೀವಿ ಅಲ್ವಾ? ಅಂದಮೇಲೆ ಚೆನ್ನಾಗಿ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ಮದುವೆ ಆಗೋಕ್ಕಿಂತ ಮುಂಚೆ ಪ್ರೀತಿಸಿದ್ರೆ ಮದುವೆ ಆದಮೇಲೆ ತುಂಬ ಚೆನ್ನಾಗಿರ್ಬೋದು ಅಂತ ನಮ್ಮಮ್ಮ ಹೇಳಿದ್ದಾರೆ. ಅದಕ್ಕೆ ನಾನು ಅವಳು ತುಂಬ ಪ್ರೀತಿಸ್ತಾ ಇದ್ದೀವಿ. ಆದ್ರೂ ಅರುಣ್, ತುಂಬ thanks ಆಯಿತಾ. ನಿಜವಾಗ್ಲೂ ನೀನು ನನಗೆ ನೀನು ಹೆಂಡತಿ ಬಿಟ್ಕೊಡ್ತಾ ಇರೋದು ತುಂಬ ಇಷ್ಟ ಆಗ್ತಾಯಿದೆ. ನಾನು ನಿಜಕ್ಕೂ ನಿನ್ನ ಬಗ್ಗೆ ತುಂಬ ಹೆಮ್ಮೆ ಇದೆ ನನಗೆ. ನೋಡು, ಅತಿಯಾಗಿ ಆಡ್ಬೇಡ ನೀನು. ನನಗೆ ಇವಾಗ ಲೂಸ್ ಮೋಸನಾಗಿ ಸುಸ್ತಾಗಿದೆ, ಸುಮ್ಮನೆ ನಿಂತ್ಬಿಡು. ನಿನಗೆ ನೀ ಕುರಿ ಆ, ಸೌಮ್ಯ ಅವಳೆಲ್ಲಿದ್ದಾಳೆ?
ಪಕ್ಕದ ಅಡ್ಗಾಕವ್ರೆ.
ಬಿದ್ದಿರಲಿ ಬಿದ್ದಿರಲಿ, ಕೊಬ್ಬು ಜಾಸ್ತಿ ಅವಳಿಗೆ, ತಿಂದಿರೋದೆಲ್ಲ ಅರಗಲಿ. ಸೌಮ್ಯ, ನಾನು ಆ ಬಾಸ್ ಹತ್ರ ಹೇಳ್ಬಿಟ್ಟು ಬೇದಿ ವಿಷಯನ ಆಫೀಸಲ್ಲಿ ಎಲ್ಲರಿಗೂ ಹೇಳ್ಬಿಟ್ಟು ಬರ್ತೀನಿ. ಏಯ್, ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವೇನೋ ನಿನಗೆ? ಏನಕ್ಕೆ ಹೇಳ್ತೀಯ ಎಲ್ರಿಗೂ? ಯಾಕೆ ಎಲ್ಲರೂ ಬಂದು ಬಂದು ನೋಡಲಿ ಅಂತನಾ? ನೋಡು, ಇವೆಲ್ಲ ನಂಗೆ ಇಷ್ಟ ಆಗಲ್ಲ, ನನಗೆ ಹೇಳ್ತಾ ಇದ್ದೀನಿ ಕೇಳು. ನೀನೇನಾದರೂ ಯಾರಿಗಾದ್ರು ಫೋನ್ ಮಾಡಿದ್ರೆ ನಾನು ಸುಮ್ಮನೆ ಇರಲ್ಲ, ಯಾರು ಕೊಟ್ಟು ಹೇಳ್ಬೇಡ. ಓ ಮೈ ಗಾಡ್, ಏನು ಅನ್ಕೊಬಿಟ್ಟೆ? ಇಂಥ ವಿಷಯ ಹೇಳಿಲ್ಲ ಅಂದ್ರೆ ಸರಿ ಬರುತ್ತಾ ಅದು? ಖಂಡಿತವಾಗ್ಲೂ ಹೇಳಲೇಬೇಕು, ಹೇಳೇ ಹೇಳ್ತೀನಿ ಕೂಡ. ಏಯ್, ಏನು ನಾಚಿಕೆ ಆಗಲ್ವಾ ನಿನಗೆ? ನಾಚಿಕೆ ಆಗಲ್ವಾ ನಿನಗೆ? ಅವ್ನು ಕೊಟ್ಟು ಬಿಡ್ತೀಯಲ್ಲ, ನಿನ್ಗೆ ನಾಚಿಕೆ ಆಗಲ್ವಾ ನಿನಗೆ?
ನನಗೆ ನಾಚ್ಕೋತದು? ನಿಮಗೆ ನಾಚಿಕೆ ಇಲ್ಲ? ಮನೆಗೆ ಕರ್ಸ್ಕೊತೀರಿ, ಅವಳ ಮನೆಗೆ ಹೋಗಿ ಮಲ್ಕೋತೀರಿ, ನಿಮಗೆ ನಾಚಿಕೆ ಇಲ್ಲ ಅಂದ್ಮೇಲೆ ನಾನೇ ನಾಚ್ಕೋಬೇಕು? ಅವ್ರೇನು ಒಬ್ಬ ಏನು ಬೇರೆಯವರ? ನಾಳೆಗೆ ಮದುವೆ ಆಗೋರು ನೀವು ಡೈವರ್ಸ್ ಕೊಟ್ಟ ಮೇಲೆ.
ಕೊಡ್ತೀನಿ ಕೊಡ್ತೀನಿ, ಕಾಯ್ಕೊಂಡು ಕೂತ್ಕೋ ಡಿವೋರ್ಸ್ನ.
ಧರ್ಮಕ್ಕೆ ಬುದ್ಧಿ ಕಳ ಕೊಡ್ತೀರಿ, ನೀವು ಕೊಡ್ನಿಲ್ಲ ಅಂದ್ರೆ ನಾನೇ ಕೊಡ್ತೀನಿ.
ಹಾಂ, ನೀನು ನನಗೆ ಕೊಡ್ತೀಯ ಡೈವರ್ಸ್ನ? ಎಷ್ಟು ಕೊಬ್ಬಿರ್ಬೇಕು ನಿನಗೆ? ನಾನು ಯಾವುದೇ ಕಾರಣಕ್ಕೂ ಕೊಡಲ್ಲ ಕಣೆ, ಅದೇನಾಗುತ್ತೋ ಆಗಲಿ.
ಅದೇ ಹೆಂಗೆ ಕೊಡೋಕಿಲ್ಲ ನಾನು ನೋಡ್ತೀನಿ, ನಾನು ಹೇಳ್ತೀನಿ, ನನಗೂ ಕಾರಣಗಳವೆ. ನಾನಿದ್ರೂ ಅಕ್ರಮ ಸಂಬಂಧ ಇಟ್ಕೊಂಡವ್ರೆ ಕಾವ್ಯನ ಜೊತೆ ಅಂತ ಹೇಳ್ತೀನಿ.
ವಾಟ್, ಅಕ್ರಮ ಸಂಬಂಧನ? ನೋಡು, ಅವಳು ನನ್ನ ಲವ್ವರು, ನಾನು ಅವಳನ್ನ ಮದುವೆ ಆಗ್ತೀನಿ ನಾನು.
ಹೆಡ್ತಿ ಬದುಕಿದಾಗಲೇ ಇನ್ನೊಂದು ಮದುವೆ ಆಗೋದು ಕಾನೂನು ಅಪರಾಧ. ಅದಕ್ಕೆ ಹೇಳ್ತಾ ಇರೋದು ಡೈವರ್ಸ್ ಕೊಟ್ಬಿಟ್ಟು ರಾಜರಷ್ಟೇ ಮದುವೆ ಆಗಿ ಅಂತ. ಹ್ಞೂ, ನನಗೂ ನಾನು ಬರ್ತೀನಿ ಮದುವೆಗೆ, ಓಡಾಡ್ಕೊಂಡು ಮದುವೆ ಮಾಡ್ತೀನಿ.
ಸ್ವಲ್ಪನೂ ಜಲಸಿ ಫೀಲೇ ಇಲ್ಲ ಅಲ್ವಾ ನಿನಗೆ? ನಾನು ಮದುವೆ ಆಗ್ತೀನಿ ಅಂದ್ರೆ ಖುಷಿ ಪಡ್ತೀಯಲ್ಲ ನೀನು? ಹಾಂ, ನಿನಗೆ ಹೊಟ್ಟೆ ಉರಿ ಅಲ್ವಾ ನಿನಗೆ, ನನ್ನ ಗಂಡ ನನ್ನ ಕೈ ತಪ್ಪೋಗ್ತಾನೆ ಅಂತ?
ನೀವ್ಯಾವ ಗಂಡ? ನನಗೆ ಯಾವಾಗಲೂ ಗಂಡ ಅನ್ಸಿಲ್ಲಪ್ಪ.
ಸೌಮ್ಯ, ನನ್ನ ಮಾತು ಕೇಳು ನೀನು. ಆ ಅಬ್ಬಿ ಸುದ್ದಿ ಹೋಗ್ಬಿಡ, ಅವ್ನು ಸರಿಲ್ಲ, ಅವನು ತುಂಬ ಕೆಟ್ಟವನು ಅವನು, ಗೊತ್ತಾ? ಅವ್ನು ನಿಜವಾಗ್ಲೂ ಅವನು ನೋಡ್ಲಿಕ್ಕೆ ಆ ಥರ ಸೈಲೆಂಟ್ ಆಗಿದ್ದಾನೆ ಅಷ್ಟೇ, ತುಂಬ ಕೆಟ್ಟವನು ಅವನು. ನಾನು ಹೇಳ್ತೀನಿ ಕೇಳು ಸೌಮ್ಯ, ನೀನು ಹೋಗ್ಬೇಡ.
ನೋಡಿ, ಇವಾಗ ಏನು ಇಲ್ಲಿ ಇರ್ಬೇಕಾ ಹೋಗ್ಬೇಕಾ ನಾನು? ನನ್ನ ಕೆಲಸವೇ ನನಗೆ. ಏನೋ ಬಿದೋಗಿದ್ರಲ್ಲ ತಲೆ ಸುತ್ತಿ ಅನ್ಕೊಂಡು ಕರ್ಕೊಬಂದು ಅಡ್ಮಿಟ್ ಮಾಡಿರೋದು ಅಷ್ಟೇ. ಅಷ್ಟು ಬಿಟ್ರೆ ನಿಮ್ಮ ಮೇಲೆ ನನಗೆ ಯಾವುದೇ ಫೀಲಿಂಗ್ಸು ಇಲ್ಲ. ಅದು ಬೇರೆ ಹಾಸ್ಪಿಟ್ಲಿಗೆ ಬಂದವಳೆ ಇವಳಿಗೇನೋ ನನ್ನ ಮೇಲೆ ಇಷ್ಟ ಇರ್ಬೋದು ಅಂತ ಕನ್ಸು ಮನ್ಸಲ್ಲಿ ಅನ್ಕೊಬಿಡಿ ನೀವು. ನನಗೆ ಇಷ್ಟ ಇಲ್ಲ ನನಗೆ.
ಇನ್ಯಾರು ಕರ್ಕೊಬರಕ್ಕೆ ಹೇಳ್ತಾರೆ? ನೀನು ಕರ್ಕೊಂಡು ಹೋಗು ಅಂತ ನಾನು ಹೇಳಿದ್ನ ನಾನು?
ಓ ಹಂಗ ಸರಿ ಬಿಡು, ಹೋಯ್ತೀನಿ.
ಸೌಮ್ಯ ಇರು, ಹೋಗ್ಬೇಡ ಪ್ಲೀಸ್. ಸೌಮ್ಯ, ನನಗೆ ಸುಸ್ತಾಗುತ್ತೆ, ಪ್ಲೀಸ್ ಇರು.
ಹೋಗ್ಲಿ ಅಂತ ಇರ್ತೀನಿ. ಏನೋ ಕೊಬ್ಬು ಅದು ಇದು ಮಾತಾಡಿದ್ರೆ ಮಾತ್ರ ನಾನು ಸುಮ್ಮನೆ ಇರೋಕ್ಕಿಲ್ಲ.
ನೋಡು, ಆ, ಅಭಿ ಕಳಿಸ್ಬಿಡು ಆಯಿತಾ ಪ್ಲೀಸ್. ಅವ್ನು ಹೋಗ್ಲಿ, ಅವ್ನು ಏನು ಮಾಡೋಕ್ಕಿಲ್ಲಿ, ಕಳಿಸ್ಬಿಡು. ನೋಡೋದೆಲ್ಲ ಚೆನ್ನಾಗಿರಲ್ಲ, ಪ್ಲೀಸ್.
ನೋಡಿ, ನೀವು ಸುಮ್ಮನೆ ಅದು ಇದು ಅಂತ ನಾನು ತಲೆ ತಿನ್ಬೇಡಿ. ನೀವು ಸುಮ್ಮನೆ ಮನೆ ಕಂಟ್ರೆ ಮನೆ ಕಳಿ ನಾನು ಹೋಯ್ತೀನಿ ನಾನು.
ಓಕೆ, ನಾನು ಮಲ್ಕೊಳ್ತೀನಿ. ಡಾಕ್ಟರ್ ಏನು ಹೇಳಿದ್ರು?
ಹಾಂ, ಏನು ಹೇಳೋರು? ಇನ್ನೂ ಎರಡು ದಿನ ಇಲ್ಲೇ ಇರಬೇಕಂತೆ. ಹೊಟ್ಟೆ ಒಳಗಡೆ ಎಲ್ಲ ಭಾಳ ಇನ್ಫೆಕ್ಷನ್ ಆಗಿ ಹೋಗಿದ್ದದಂತೆ.
ಹಾಂ, ಹೌದಾ? ಹ್ಞೂ ಸರಿ ಆಯಿತು, ಮಲ್ಗ್ತೀನಿ ಸ್ವಲ್ಪ ಹೊತ್ತು.
ಸರಿ ಆಯಿತು. ಏನಂಗೆ ನೋಡ್ತಾ ಇದ್ದೀರಿ?
ಹಾಂ, ನಾನು ನಿನ್ನ ನೋಡ್ತಾ ಇಲ್ಲ, ಗೋಡೆ ನೋಡ್ತಾ ಇದ್ದೀನಿ. ನೀನೇ ನೋಡ್ತಾ ಇದೀಯಾ?
ನಾನು ನಿಮ್ಮ ನೋಡ್ತಾ ಇಲ್ಲ, ದಿಮ್ ನೋಡ್ತೇನೆ.
ಭಾಳ ತುಂಟಿ ಇದೆಯಾ ನೀನು.
ಏ ಮುಸ್ಕೊ ಮನಿಕೋ.
ಸೌಮ್ಯ, ನಾನು ಆಫೀಸ್ಗೆ ಹೋಗ್ಬಿಟ್ಟು ಬರ್ತೀನಿ.
ರಜೆ ತಗೋತೀನಿ ಅಂತ ಅಂದ್ರಿ ಮತ್ತೆ?
ಬಾಸ್ ಅರ್ಜೆಂಟ್ ಬಾ ಅಂತ ಹೇಳ್ತಾ ಇದ್ದಾರೆ. ಹೇಳ್ದೆ ಬಾಸ್ಗೆ, ಈ ಥರ ಕಾವ್ಯ ಚಿಕನ್ ತಂದು ಕೊಟ್ಟು ಅರುಣ್ಗೆ ಬೇದಿಯಾಗಿದೆ ಅಂತ. ಅದಕ್ಕೆ ಅವ್ನು ಚಿಕನ್ ತಿಂದು ಅವ್ನು ಬೇದಿ ಆದರೆ ನೀನೇನು ಮಾಡೋಕ್ಕಲ್ಲಿ ಕಾಯ್ತಾ ಕೂತ್ಕೊಳ್ತೀಯಾ, ಬಂದ್ಬಿಡು ಅಂತ ಹೇಳಿದ್ದಾರೆ. ಅಭಿ, ನಿನ್ಗೆ ಏನಕ್ಕೆ ನಿನಗೆ ಬಾಸ್ ಹತ್ರ ಯಾಕೆ ಹೇಳ್ದೆ ನೀನು? ಸುಮ್ಮನೆ ಹುಷಾರಿಲ್ಲ ಅಂತ ಹೇಳಿ ಆಗ್ತಿರ್ಲಿಲ್ವಾ? ಆ ಕಾವ್ಯ ಅಡುಗೆ ಮಾಡ್ಕೊಬಂದು ಕೊಟ್ಟಿದ್ದು, ನಾನು ತಿಂದಿದ್ದು, ಬೇದಿಯಾಗಿದ್ದು ಎಲ್ಲ ಹೇಳ್ಬೇಕಾ ನೀನು? ನಿನ್ಗೆ ಏನಕ್ಕೆ ಅದೆಲ್ಲ? ನೀನು ಅತಿಯಾಗಿ ಆಡ್ತೀಯ ನೀನು. ಅರುಣ್, ಅತಿಯಾಗಿ ಆಡ್ತಿರೋದು ನೀನು, ನಾನಲ್ಲ. ಇರೋದು ಹೇಳ್ಬೇಕಲ್ವಾ?
ಅದಲ್ಲದೆ ಕಾವ್ಯನಿಗೆ ಬೇದಿ ಇನ್ನೂ ವಿಪರೀತ ಜಾಸ್ತಿ ಆಗಿದೆ. ಆ, ಇನ್ನೂ ಐದು ದಿನ ಅವಳು ಅಡ್ಮಿಟ್ ಆಗಿರ್ಬೇಕಂತೆ. ಹೌದಾ? ಓ ಮೈ ಗಾಡ್. ಸರಿ, ಓಕೆ, ಆಮೇಲೆ ಬರ್ತೀನಿ. ಆ, ಸೌಮ್ಯ, ಆಮೇಲೆ ಬರ್ತೀನಿ ಆಯಿತಾ? ನೀನೇನು ಬೇಜಾರು ಮಾಡ್ಕೋಬೇಡ, ನನಗೆ ಗೊತ್ತು ನಿನಗೆ ಬೋರ್ ಆಗುತ್ತೆ ನಾನು ಇಲ್ದಾನೆ ಅಂತ, ಆದ್ರೂ ಬೇಜಾರು ಮಾಡ್ಕೋಬೇಡ ಆಯಿತಾ? ಬರ್ತೀನಿ ನಾನು. ಏ ಹೋಗೋ, ನಾನಿಲ್ವಾ? ನಾನೇ ಅವಳಿಗೆ ಏನಕ್ಕೆ ಬೇಜಾರಾಗುತ್ತೆ? ಅಯ್ಯೋ ಪಾಪ, ನೀನು ಕಾವ್ಯ ಲವರು, ನೀನು ಸೌಮ್ಯನ ಹತ್ರ ಚೆನ್ನಾಗಿ ಮಾತಾಡಲ್ವಲ್ಲ, ಅದಕ್ಕೆ ಹೇಳ್ದೆ. ಅಭಿ ಹೋಗಿ ನೀನು, ಹೋಗ್ತೀನಿ ಅಂತ ಹೇಳ್ದೆ ಅಲ್ವಾ? ಇಲ್ಲೇನು ಕೆಲಸ ಇಲ್ಲಿ ನಿಂತ್ಕೊಂಡು? ಹೋಗು, ಬಾಯ್ ಸೌಮ್ಯ.
ಬಾಯ್, ನೀವು ಹೋಗ್ಬೇಡಿ ನೀವು, ನನಗೆ ಬೇಜಾರಾಯ್ತು ನನಗೆ. ನೀವು ಇದ್ದಿದ್ರೆ ಆಯ್ತಿತ್ತು, ಬೋರ್ ಆಯ್ತು ನೀವು ಹೋದ್ಮೇಲೆ.
ಇಲ್ಲ ಸ್ಪೀಟರ್, ನಾನು ಬರ್ತೀನಿ ಆಯಿತಾ? ನೀನು ತಲೆಗೆ ಎಡ್ಸ್ಕೋಬೇಡ. ಒಂದು ಹಾಫ್ ಆನ್ ಅವರಲ್ಲಿ ನನಗೂ ನೀನು ಮಿಸ್ ಮಾಡ್ಕೊಂಡಿರೋಕ್ಕಾಗಲ್ಲ. ಹಾಗೇನೇ ಫೋನ್ ಮಾಡ್ತೀನಿ, ಫೋನ್ ಎತ್ತು. ಸೈಲೆಂಟ್ ಇದೆಯಾ ನೋಡು ಫೋನು. ಏನಕ್ಕೆ ನೀನು ಎತ್ತಲಿಲ್ಲ ಇವಾಗ? ಒಂದು ನಿಮಿಷ ಹಿಂದೆ ನಾನು ಫೋನ್ ಮಾಡಿದ್ದೆ, ಡಾಕ್ಟರ್ ಜೊತೆ ಮಾತಾಡ್ಬೇಕಾದ್ರೆ ಮಿಸ್ ಮಾಡ್ಕೊಂಡೆ ನಿನ್ನ. ಅವಾಗ ಒಂದು ಫೋನ್ ಮಾಡೋಣ ಅಂತ ಮಾಡಿದೆ, ಏನಕ್ಕೆ ಫೋನ್ ಎತ್ತಲಿಲ್ಲ?
ಅಯ್ಯೋ ಮಾಡಿದ್ರ ನಾನು ನಿಮ್ಮ ಫೋನ್ ಕಾಯ್ತಾ ಇದ್ದೆ, ಏನೋ ಮಿಸ್ ಆಗಿರಬೇಕು, ಎತ್ತಲಿಲ್ಲ.
ನೋಡು ಸ್ಪೀಟಾರ್ಟ್, ನಿನ್ನ ಜೊತೆ ಒಂದು ನಿಮಿಷ ಮಾತಾಡಲಿಲ್ಲ ಅನ್ಕೊಂಡು ನಂಗೆ ನೆಮ್ಮದಿ ಇರಲ್ಲ. ಪ್ಲೀಸ್ ಫೋನ್ ಎತ್ತು.
ನನಗೂ ಅಷ್ಟೇ, ನಿಮ್ಮ ಕೊಟ್ಟು ಫೋನ ಮಾತಾಡಲಿಲ್ಲ ಅಂದರೆ ನನಗೆ ಏನೋ ಕಳ್ಕೊಂಡಂಗೆ ಆಯ್ತದೆ. ನೀವು ಫೋನ್ ಮಾಡಿ ಆಗಾಗ, ಆಮೇಲೆ ಆಫೀಸಿನ ಬಿಸಿಲಿ ಕೆಲಸದ ಬಿಸಿಲಿ ಆಮೇಲೆ ಸುಮ್ಮನೆ ಆಗ್ಬಿಟ್ಟಿರಿ. ಫೋನ್ ಮಾಡಿ.
ಓಕೆ, ನಾನು ನಿನ್ನ ಬಿಟ್ಟಿರ್ತೀನಾ? ಮಾಡ್ತೀನಿ ಫೋನ್. ಏ ಟೈಮ್ ಆಯಿತು ಅಂದೆ ಅಲ್ವಾ, ಈಗ ಹೊರಡು ನೀನು. Okay okay, bye baby.
Bye Abhi.
Soumya, ನಾನು ಹೇಳ್ತಾ ಇದ್ದೀನಿ ಅನ್ಕೊಂಡು ಅತಿಯಾಗಿ ಆಡ್ಬೇಡ ನೀನು, ನನಗೆ ತುಂಬ ಕೋಪ ಬರುತ್ತೆ ನನಗೆ.
ನೀವು ಒತ್ತಿಯಾಗ ಆಡ್ತಿರಲ್ಲ, ನಾನು ಕೋಪ ಬರೋಕಿಲ್ವಾ? ಮನೆಗೆ ಕರ್ಕೊಬತ್ತೀರಿ, ಹಾಂ ಅವಳು ತಕ ಬಂದಿರೋ ಚಿಕನ್ ತಿನ್ಬಿಟ್ಟು ಬೇದಿ ಹತ್ತಿಸ್ಕೊತೀರಿ, ನನಗೆ ಎಷ್ಟು ಕೋಪ ತಕ್ಕಿಲ್ಲ ಮತ್ತೆ. ಸುಮ್ಮನಿರಿ, ನಿಮ್ಮ ಪಾಡ್ ನಿಮಗೆ, ನಮ್ಮ ಪಾಡ್ ನಮಗೆ. ಏನೋ ಪಾಪ ಬೇರೆ ಹತ್ಕೊಂಡು ಬಿದ್ದಿತ್ತಲ್ಲ ಅಂದ್ಬಿಟ್ಟು ಕರ್ಕೊಬಂದು ಹಾಸ್ಪಿಟ್ಲಿಗೆ ಸೇರಿಸ್ತೀನಿ, ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ಆಯಿತಾ?
ನೀನು ಹೋಗು ನೀನು, ನಾನು ಕೊಟ್ಟು ಮಾತಾಡಬೇಡ ನೀನು.
ಸರಿ ಮತ್ತೆ ನಾನು ಹೋಯ್ತೀನಿ, ನನಗೂ ಇಲ್ಲ ಹಾಸ್ಪಿಟ್ಲ್ ವಾಸನೆ ಆಯ್ಕಿಲ್ಲ, ಹೋಯ್ತೀನಿ. ಹ್ಮ್, ಸರಿ ಮತ್ತೆ ನರ್ಸ್ಗಳು ನೋಡ್ಕೊತಾರೆ ಬಿಡಿ, ನರ್ಸ್ಗಳಿಗೆ ಹೇಳ್ಬಿಟ್ಟು ಹೋಗೋಣ. ನಂಗೆ ನಿಜಕ್ಕೂ ನನಗೆ ಹಾಸ್ಪಿಟ್ಲಿಗೆ ಇರೋಕ್ಕಾಯ್ತಿಲ್ಲ ಅರುಣ.
ಏನು ಹೇಳ್ತಾ ಇದೀಯ ನೀನು? ನಾನು ನೋಡ್ಕೊಳ್ಳೋದು ನಿನ್ನ ಕಷ್ಟನ ನಿನಗೆ? ಹಾಂ, ನಾನು ಸುಮ್ಮನೆ ಅಂದಿದ್ದು, ನೀನು ಎಲ್ಲೂ ಹೋಗಬೇಡ, ಇಲ್ಲೇ ಇರು.
ನಾನು ಹೋಯ್ತೀನಿ, ನಾನು ನನಗೆ ಆಯ್ಕಿಲ್ಲ ನನಗೆ.
ಪ್ಲೀಸ್ ಸೌಮ್ಯ, ಪ್ಲೀಸ್ ಇರು. ಓಕೆ ಪ್ಲೀಸ್ ಆಯಿತಾ? ಪ್ಲೀಸ್ ಇರೇ.
ಮತ್ತು ಬಾಯ್ ಮುಚ್ಕೊ ಮನಿಕೋ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.